ಶಾಲಾ ಅಡುಗೆ ಸಿಬ್ಬಂದಿ ಆವರಣದಲ್ಲಿರುವ ಬಾವಿಗೆ ನೀರು ತರಲು ಹೋಗಿದ್ದರು. ಈ ವೇಳೆ ಬಾವಿಯ ಗಡಗಡೆಗೆ ಕಟ್ಟಿದ್ದ ಹಗ್ಗದ ಇನ್ನೊಂದು ತುದಿಯಲ್ಲಿ ಮೃತದೇಹ ಕಂಡಿದ್ದು ಆತಂಕಗೊಂಡ ಘಟನೆ ನಡೆದಿದೆ. ಹೈಸ್ಕೂಲ್ ಒಂದರ ಆವರಣದಲ್ಲಿರುವ ಬಾವಿಯಲ್ಲಿ ಹಗ್ಗ ಬಿಗಿದುಕೊಂಡು ನೇತಾಡುವ ಸ್ಥಿತಿಯಲ್ಲಿ ವ್ಯಕ್ತಿಯೋರ್ವನ ಮೃತದೇಹ ಪತ್ತೆಯಾಗಿದೆ. ಅಂಕೋಲಾ ಶೆಟಗೇರಿಯ ಆಗೇರ್ ಕಾಲೋನಿ ನಿವಾಸಿ ಕಮಲಾಕರ್ ಬೊಮ್ಮಯ್ಯ ಆಗೇರ್ ನೇಣಿಗೆ ಶರಣಾದ ದುರ್ದೈವಿಯಾಗಿದ್ದಾನೆ. ಈತ ತನ್ನ ಮನೆಯ ಸಮೀಪದ ಹೈಸ್ಕೂಲ್ ಆವರಣದಲ್ಲಿರುವ ಬಾವಿಯ ಗಡಗಡೆಗೆ ಇದ್ದ ನೀರು ಸೇದುವ ಹಗ್ಗದಿಂದ ಇನ್ನೊಂದು ತುದಿಯನ್ನ ತನ್ನ ಕುತ್ತಿಗೆಗೆ ನೇಣು ಬಿಗಿದುಕೊಂಡು ಸಾವಿಗೆ ಶರಣಾದಂತಿದೆ. ಕೂಲಿ ಕೆಲಸ ಮಾಡಿಕೊಂಡಿದ್ದ ಈತ ವಿವಾಹಿತನಾಗಿದ್ದು ಸಾಂಸಾರಿಕ ವಿರಸ ಹೊಂದಿದ್ದ ಎನ್ನಲಾಗಿದೆ. ಅದಾವುದೋ ಕಾರಣವನ್ನ ಮನಸ್ಸಿಗೆ ಹಚ್ಚಿಕೊಂಡು ಈತ ಆತ್ಮಹತ್ಯೆಗೆ ಶರಣಾಗಿರುವ ಸಾಧ್ಯತೆ ಇದ್ದು, ಈ ಕುರಿತು ನಿಖರ ಕಾರಣ ತಿಳಿದು ಬರಬೇಕಿದೆ. ಶಾಲಾ ಮಕ್ಕಳ ಅಡುಗೆ ತಯಾರಿಸುವ ಸಿಬ್ಬಂದಿಗಳು ಬೆಳಗ್ಗೆ ಬಾವಿಯಿಂದ ಕುಡಿಯುವ ನೀರು ಒಯ್ಯಲು ಬಂದಿದ್ದಾಗ ಬಾವಿಯೊಳಗೆ ನೇತಾಡುವ ಸ್ಥಿತಿಯಲ್ಲಿ ವ್ಯಕ್ತಿಯ ಮೃತದೇಹ ಕಂಡು ಕ್ಷಣಕಾಲ ಅವಾಕ್ಕಾಗಿ ನಂತರ ಶಾಲೆಯ ಮುಖ್ಯಸ್ಥರ ಮೂಲಕ ಪೊಲೀಸರಿಗೆ ಸುದ್ದಿ ತಲುಪಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಚಂದ್ರಶೇಖರ್ ಮಠಪತಿ, ಪಿಎಸ್ಐ ಜಯಶ್ರೀ ಪ್ರಭಾಕರ್ ಮತ್ತು ಸಿಬ್ಬಂದಿಗಳು ಸ್ಥಳ ಪರಿಶೀಲಿಸಿ ಕಾನೂನು ಕ್ರಮ ಮುಂದುವರಿಸಿದ್ದಾರೆ. ನೇತಾಡುತ್ತಿದ್ದ ಕಮಲಾಕರ್ ಮೃತದೇಹವನ್ನ ಮೇಲೆತ್ತಿ ಮರಣೋತ್ತರ ಪರೀಕ್ಷೆಗಾಗಿ ಅಂಕೋಲಾ ತಾಲೂಕಾ ಸರ್ಕಾರಿ ಆಸ್ಪತ್ರೆ ಶವಾಗಾರಕ್ಕೆ ಸಾಗಿಸಲಾಗಿದೆ. ದಿನದಿಂದ ದಿನಕ್ಕೆ ತಾಲೂಕಿನ ಬೇರೆ ಬೇರೆ ಕಡೆಯಲ್ಲಿ ಆತ್ಮಹತ್ಯೆ ಮತ್ತಿತರ ಅಸಹಜ ಸಾವಿನ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಿದ್ದು ಸಮಾಜಕ್ಕೆ ಕಳವಳಕಾರಿ ಅಂಶವಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.